ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ನಾನಾ ರೀತಿಯಾಗಿರುವಂತಹ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಒಂದು ಕಡೆ ಮೂಡ ಹಗರಣ, ಮತ್ತೊಂದು ಕಡೆ ವಾಲ್ಮೀಕಿ ಹಗರಣ, ಇನ್ನೊಂದು ಕಡೆ ಎ ಐ ಡಿ ಬಿ ಹಗರಣ. ಈ ರೀತಿಯಾಗಿ ಹಗರಣಗಳ ಮೇಲೆ ಹಗರಣಗಳು ರಾಜ್ಯಪಾಲರನ್ನು ನಿದ್ದೆಗೆಡಿಸುವಂತೆ ಮಾಡಿದೆ. ಹಾಗಾಗಿ ರಾಜ್ಯಪಾಲರು ಈಗ ರಾಷ್ಟ್ರಪತಿಗಳ ಮೊರೆ ಹೋಗಿದ್ದಾರೆ. ಕರ್ನಾಟಕದ ರಾಜ್ಯಪಾಲರಾದಂತಹ Thavar Chandh Gehalot ಈಗ ರಾಷ್ಟ್ರಪತಿಗಳಿಗೆ ಒಂದು ಸುದೀರ್ಘವಾಗಿರುವಂತಹ ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹನ್ನೊಂದು ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಹಾಗಾದರೆ ರಾಜ್ಯಪಾಲರು ರಾಷ್ಟ್ರಪತಿಗಳಿಗೆ ಏನೆಲ್ಲ ಪತ್ರವನ್ನು ಬರೆದಿದ್ದಾರೆ, ಆ ಪತ್ರದಲ್ಲಿ ಏನೆಲ್ಲ ಅಂಶಗಳು ಉಲ್ಲೇಖ ಆಗಿದೆ, ರಾಜ್ಯದಲ್ಲೇನಾದರೂ ಅರಾಜಕತೆ ಸೃಷ್ಟಿಯಾಗಿ ರಾಷ್ಟ್ರಪತಿಗಳ ಆಳ್ವಿಕೆಗೆ ರಾಜ್ಯಪಾಲರು ಏನಾದರೂ ಶಿಫಾರಸು ಮಾಡಿದ್ದಾರಾ, ಈ ಸರ್ಕಾರವನ್ನು ಅಸ್ಥಿರಗೊಳಿಸಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿಗೊಳಿಸೋದಕ್ಕೆ ರಾಜ್ಯಪಾಲರು ಶಿಫಾರಸು ಮಾಡಿದ್ದಾರಾ, ಆ ಪತ್ರದಲ್ಲಿ ಏನಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಅದರ ಜೊತೆಗೆ ಈ ಹಿಂದೆ ಭಾರತದ ಯಾವ ಯಾವ ರಾಜ್ಯದಲ್ಲಿ ಈ ರೀತಿಯಾಗಿರುವಂತಹ ರಾಜಕೀಯ ವಾತಾವರಣ ಸೃಷ್ಟಿಯಾಗಿತ್ತು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಈಗ ಗೊತ್ತಿದೆ, ರಾಜ್ಯದಲ್ಲಿ ಏನಾಗುತ್ತೋ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. Siddaramaih ಅವರು ಸಭೆಗಳ ಮೇಲೆ ಸಭೆಗಳನ್ನು ಮಾಡ್ತಾ ಇದ್ದಾರೆ. ಹನ್ನೆರಡನೇ ತಾರೀಕು ಹೆಚ್ಚು ಕಡಿಮೆ Siddaramaih ಅವರ ವಿರುದ್ಧವಾಗಿ ಕೊಟ್ಟಿರುವಂತಹ ಪ್ರಾಸಿಕ್ಯೂಷನ್ನ ವಿಚಾರಣೆ ಏನಿದೆಯಲ್ಲ ಅದರ ತೀರ್ಪು ಅಂತಿಮವಾಗಿ ಹೊರಬರುವಂತಹ ಸಾಧ್ಯತೆ ಇದೆ. ಇನ್ನು ನಾವು ಆ ತೀರ್ಪನ್ನು ಎಳೆಯೋದಕ್ಕೆ ಆಗೋದಿಲ್ಲ ಅಂತ ಈಗಾಗಲೇ ನ್ಯಾಯಮೂರ್ತಿಗಳು ಹೇಳಿರೋದ್ರಿಂದ ಬಹುತೇಕ ಹನ್ನೆರಡು ಅಥವಾ ಹದಿಮೂರನೇ ತಾರೀಕು ಅದರ ಒಂದು ತೀರ್ಪು ಪ್ರಕಟ ಆಗುತ್ತೆ. ಆ ತೀರ್ಪು ಪ್ರಕಟ ಆದ ನಂತರ ಏನೆಲ್ಲ ರಾಜಕೀಯ ಅರಾಜಕತೆ ಸೃಷ್ಟಿ ಆಗಬಹುದು ಅನ್ನೋದನ್ನು ಅರ್ಥಂತಹ ರಾಜ್ಯಪಾಲರು ರಾಜ್ಯದ ಪರಿಸ್ಥಿತಿ ಈಗ ಹೇಗಿದೆ ಅನ್ನೋದನ್ನು ರಾಷ್ಟ್ರಪತಿಗಳಿಗೆ ಈಗಾಗಲೇ ವಿವರಣೆಯನ್ನು ಕೊಟ್ಟಿದ್ದಾರೆ. ಇದರಿಂದಾಗಿ ರಾಜ್ಯದಲ್ಲಿ ರಾಷ್ಟ್ರಪತಿಗಳ ಆಳ್ವಿಕೆ ಏನಾದರೂ ಬರುತ್ತಾ ಅನ್ನುವಂತಹ ಪ್ರಶ್ನೆ ಎಲ್ಲರದ್ದೂ ಇದೆ. ಅದರ ಬಗ್ಗೆ ಆನಂತರ ಹೇಳ್ತೀನಿ. ಇದೇ ತರಹದ ವಾತಾವರಣ ಈ ಹಿಂದೆ ಭಾರತದ ಕೆಲವು ರಾಜ್ಯಗಳಲ್ಲಿ ನಿರ್ಮಾಣ ಆಗಿದ್ವು. ಆಯಾ ರಾಜ್ಯಗಳಲ್ಲಿ ಏನಾಗಿತ್ತು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೆಯದಾಗಿ ಪಶ್ಚಿಮ ಬಂಗಾಳದಲ್ಲಿ ಆಗ ರಣದೀಪ್ ಧನಕರ್ ಅಂತ ಈಗ ಯಾರು ಉಪರಾಷ್ಟ್ರಪತಿ ಇದ್ದಾರಲ್ಲ ರಣದೀಪ್ ಧನಕರ್ ಅವರು ವೆಸ್ಟ್ ಬೆಂಗಾಲ್ ಅಂದರೆ ಪಶ್ಚಿಮ ಬಂಗಾಳದ ರಾಜ್ಯಪಾಲರಾಗಿರ್ತಾರೆ. ಅಲ್ಲಿಯೂ ಕೂಡ ರಾಜ್ಯಭವನ ವರ್ಸಸ್ ಸರ್ಕಾರ ಅನ್ನುವಂತಹ ಸ್ಥಿತಿ ನಿರ್ಮಾಣ ಆಗಿರುತ್ತೆ. ರಾಜ್ಯಪಾಲರನ್ನು ಬಾಯಿಗೆ ಬಂದ ಹಾಗೆ ಅಲ್ಲಿನ ಸರ್ಕಾರದ ಪ್ರತಿನಿಧಿಗಳು ಬೈದಿರ್ತಾರೆ. ಹಾಗಾಗಿ ಅಲ್ಲಿ ರಾಷ್ಟ್ರಪತಿಗಳ ಆಳ್ವಿಕೆ ಬರಬೇಕು ಅಂತ ಶಿಫಾರಸನ್ನು ಮಾಡಿರ್ತಾರೆ. ಯಾಕೆಂದರೆ ಅಲ್ಲಿನ ಸರ್ಕಾರ ಆಗ ಅಸ್ಥಿರಗೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದ್ವು. ಹಾಗಾಗಿ ಆ ಸಮಯದಲ್ಲಿ ರಾಷ್ಟ್ರಪತಿಗಳಿಗೆ ಇದೇ ತರಹದ ವಾತಾವರಣ ಸೃಷ್ಟಿಯಾಗಿದ್ದರಿಂದ ಪತ್ರವನ್ನು ಬರೆದಿರ್ತಾರೆ. ಆನಂತರ ತಮಿಳುನಾಡಿನಲ್ಲಿ R N Ravi versus Stalin, R N Ravi ಮತ್ತು ಸ್ಟಾಲಿನ್ ಅವರ ನಡುವೆ ಒಂದಷ್ಟು ಮುಸುಕಿನ ಗುದ್ದಾಟ ಅದೆಲ್ಲವೂ ಕೂಡ ಆಗಿತ್ತು. ಆ ಸಮಯದಲ್ಲೂ ಕೂಡ ಆರ್ ಎನ್ ರವಿ ಅವರು ರಾಷ್ಟ್ರಪತಿಗಳಿಗೆ ಶಿಫಾರಸು ಪತ್ರವನ್ನು ಬರೆದಿರ್ತಾರೆ. ಇನ್ನು ಕೇರಳದಲ್ಲಿಯೂ ಕೂಡ ಇದೇ ತರಹದ ಘಟನೆ ಆಗಿತ್ತು. ಆರಿಫ್ ಮೊಹಮ್ಮದ್ ಆಗ ಕೇರಳದ ರಾಜ್ಯಪಾಲರಾಗಿರ್ತಾರೆ. ಆಗ ಪಿನರಾಯಿ ವಿಜಯನ್ ಕೇರಳದ ಮುಖ್ಯಮಂತ್ರಿಗಳಾಗಿರ್ತಾರೆ. ಅಲ್ಲಿಯೂ ಕೂಡ ಸರ್ಕಾರದ ವಿರುದ್ಧ ಒಂದಷ್ಟು ಹಗರಣಗಳು ಅವೆಲ್ಲವೂ ಕೂಡ ಕೇಳಿ ಬಂದಿದ್ವು. ಆ ಸಮಯದಲ್ಲಿ ಒಂದು ದೊಡ್ಡ ಅರಾಜಕತೆ ಸೃಷ್ಟಿಯಾಗಬಹುದು. ಒಂದು ವೇಳೆ ಏನಾದರೂ ಅರಾಜಕತೆ ಸೃಷ್ಟಿಯಾದರೆ ನಿಮ್ಮ ಗಮನಕ್ಕೆ ಇದು ಇರಲಿ, ಕೇರಳ ಸರ್ಕಾರವನ್ನು ವಜಾಗೊಳಿಸಿ ನೀವು ನಿಮ್ಮ ಆಳ್ವಿಕೆಯನ್ನು ಕೈಗೆತ್ತಿಕೊಳ್ಳಿ ಅಂತ ಆರಿಫ್ ಮೊಹಮ್ಮದ್ ಅವರು ಬರೆದಿದ್ರು. ಈಗ ಕರ್ನಾಟಕದ ರಾಜ್ಯಪಾಲರಾಗಿರುವಂತಹ Thavar Chandh Gehalot ಅವರು ಇದೇ ತರಹದ ಪತ್ರವನ್ನು ರಾಷ್ಟ್ರಪತಿಗಳಿಗೆ ಬರೆದಿದ್ದಾರೆ. ಅರ್ಥಾತ್ ರಾಷ್ಟ್ರಪತಿಗಳ ಮೊರೆ ಹೋಗಿದ್ದಾರೆ. ರಾಜ್ಯಪಾಲರಿಗೆ ರಾಷ್ಟ್ರಪತಿಗಳ ಮೊರೆ ಹೋಗುವಂಥದ್ದು ಏನಿತ್ತು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಲ್ಲಿನ ಸಮಗ್ರ ವಿವರಣಾತ್ಮಕ ಪತ್ರವನ್ನು ಬರೆದಿದ್ದಾರೆ. ರಾಜ್ಯದಲ್ಲಿ ಏನೆಲ್ಲ ಪರಿಸ್ಥಿತಿ ಇದೆ, ರಾಜಕೀಯ ಪರಿಸ್ಥಿತಿ ಏನೆಲ್ಲ ಇದೆ ಅನ್ನೋದರ ಸಮಗ್ರ ಸಮಗ್ರ ವಿವರಣಾತ್ಮಕ ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಹನ್ನೊಂದು ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಹನ್ನೊಂದು ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡೋದಕ್ಕೆ ಕಾರಣ ಏನು ಅಂದರೆ, ಕರ್ನಾಟಕದ ಕೆಲವು ಸಚಿವರು ಮತ್ತು ಶಾಸಕರು ರಾಜ್ಯಪಾಲರಿಗೆ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದಾರೆ. ರಾಜ್ಯಪಾಲರಿಗೆ ಗೋ ಬ್ಯಾಕ್ Thavar Chandh Gehalot ಅನ್ನುವಂತಹ ವಿಚಾರವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವಂಥವರು ರಾಜ್ಯಪಾಲರಾಗೋದಕ್ಕೆ ಯೋಗ್ಯತೆ ಇಲ್ಲ ಅನ್ನುವ ತರಹದಲ್ಲಿ ಪ್ರೊಟೆಸ್ಟ್ ಅದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಅದೂ ಕೂಡ ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಈ ರೀತಿಯಾಗಿರುವಂತಹ ವಾತಾವರಣ ಸೃಷ್ಟಿಯಾಗಿದೆ ಅಂತ ಗೋ ಬ್ಯಾಕ್ ಗವರ್ನರ್ ಕುರಿತ ಪತ್ರವೂ ಕೂಡ ಆ ಒಂದು ವಿಚಾರವೂ ಕೂಡ ಆ ಪತ್ರದಲ್ಲಿ ಉಲ್ಲೇಖ ಆಗಿದೆ. ಆನಂತರ ಪ್ರೊಟೆಸ್ಟ್ಗಳ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಗವರ್ನರ್ ವಿರುದ್ಧ ದೊಡ್ಡ ಮಟ್ಟದ ಪ್ರೊಟೆಸ್ಟ್ ಆಯಿತು. ಆ ಪ್ರೊಟೆಸ್ಟ್ನಲ್ಲಿ ಕಾಂಗ್ರೆಸ್ನ ಆಲ್ಮೋಸ್ಟ್ ಮುಖ್ಯಮಂತ್ರಿಗಳಿಂದ ಹಿಡಿದು ಉಪಮುಖ್ಯಮಂತ್ರಿಗಳು, ಸಚಿವರು ಎಲ್ಲರೂ ಕೂಡ ಇದ್ದರು. ಸೊ ಆ ಒಂದು ಪ್ರೊಟೆಸ್ಟ್ನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಏನಾಗಬಹುದು ಅನ್ನೋದರ ಲೆಕ್ಕಾಚಾರವನ್ನು ಅರಿತಂತಹ ಗವರ್ನರ್ ಮುಂದೆ ಏನಾದರೂ ಈ ವಿಚಾರ ದೊಡ್ಡದಾದರೆ ಹನ್ನೆರಡನೇ ತಾರೀಕು ಅಥವಾ ಹದಿಮೂರನೇ ತಾರೀಕು ತೀರ್ಪು ಬಂದರೆ ಮತ್ತೆ ಏನಾದರೂ ದೊಡ್ಡದಾಗಿರುವಂತಹ ಅಜಾಗರೂಕತೆ ಸೃಷ್ಟಿಯಾಗಬಹುದು ಅನ್ನುವಂತಹ ಉದ್ದೇಶದಿಂದ ಈ ಪತ್ರವನ್ನು ಬರೆದಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಕೇಂದ್ರ ಗುಪ್ತಚರ ಇಲಾಖೆಯಿಂದ ರಾಷ್ಟ್ರ ರಾಜ್ಯಪಾಲರಿಗೆ ಒಂದು ಮಾಹಿತಿ ಬಂದಿದೆ. ಏನು ಆ ಮಾಹಿತಿ ಅಂದರೆ, ನೀವು ಬುಲೆಟ್ ಪ್ರೂಫ್ ಕಾರ್ನಲ್ಲಿಯೇ ಓಡಾಡಿ ಅನ್ನುವಂತಹ ಮಾಹಿತಿ ಬಂದಿದೆ. ಸೊ ಈ ಮಾಹಿತಿ ಎಲ್ಲಿಗೆ ಲಿಂಕ್ ಆಗುತ್ತೆ ಗೊತ್ತಾ? ಪ್ರೊಟೆಸ್ಟ್ನಲ್ಲಿ ಕಾಂಗ್ರೆಸ್ನ ಒಬ್ಬ ಸಚಿವರು ಹೇಳ್ತಾರೆ, ಬಾಂಗ್ಲಾದೇಶದ ತರಹ ನಾವು ಇಲ್ಲಿಯೂ ಕೂಡ ಮಾಡ್ತೀವಿ, ಈ ಒಂದು ನಡೆಯನ್ನು ವಿರೋಧಿಸಿ ಬಾಂಗ್ಲಾದೇಶದಲ್ಲಿ ಯಾವ ರೀತಿಯಾಗಿ ಪ್ರಧಾನಮಂತ್ರಿಗಳ ಮನೆಗೆ ನುಗ್ಗಿ ಎಲ್ಲವನ್ನ ಕ ಹೊಡೆದುಕೊಂಡು ಹೋದ್ರಲ್ಲ, ಅದೇ ರೀತಿಯಾಗಿ ನಾವು ರಾಜಭವನಕ್ಕೆ ನುಗ್ಗುತ್ತೀವಿ ಅಂತ ಕಾಂಗ್ರೆಸ್ನ ಒಬ್ಬ ಪ್ರಭಾವಿ ಸಚಿವರು ಹೇಳ್ತಾರೆ. ಅಂದರೆ ಅವರಿಗೆ ಲೈಫ್ ಥ್ರೆಟ್ ಇದೆ ಅನ್ನುವಂತಹ ಉಲ್ಲೇಖವೂ ಕೂಡ ರಾಷ್ಟ್ರಪತಿಗಳಿಗೆ ಬರೆದಂತಹ ಪತ್ರದಲ್ಲಿದೆ. ರಾಜ್ಯಪಾಲರು ಈ ಒಂದು ಅಂಶವನ್ನು ಉಲ್ಲೇಖ ಮಾಡಿದ್ದೇ ಈಗ ದೊಡ್ಡ ಮಟ್ಟಿನ ಸಮಸ್ಯೆಗೆ ಕಾಂಗ್ರೆಸ್ ಸರ್ಕಾರ ಗುರಿಯಾಗುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಈಗ ಹಗರಣಗಳ ಮೇಲೆ ಹಗರಣಗಳ ವಿಚಾರ ಬರ್ತಾ ಇದೆ. ಈಗ ಎಂ ಬಿ ಪಾಟೀಲ್ ಅವರ ವಿಚಾರವೂ ಕೂಡ ಬಂದಿದೆ. ಬಾಗ್ಮನೆ ಟೆಕ್ ಪಾರ್ಕ್ ಅವರಿಗೆ ಯಾವ ರೀತಿಯಾಗಿ ಭೂಮಿಯನ್ನು ವರ್ಗಾವಣೆ ಮಾಡಿಕೊಟ್ಟಿದ್ದಾರೆ, ಹೇಗೆ, ಆ ವಿಚಾರವೂ ಕೂಡ ಈಗ ರಾಜ್ಯಪಾಲರ ಮುಂದೆ ಇದೆ. ಅದರ ಜೊತೆಗೆ Mallikarjun Kharge ಅವರ ಮತ್ತು ಪ್ರಿಯಾಂಕ್ ಖರ್ಗೆ ಅವರನ್ನು ವಜಾ ಮಾಡಬೇಕು ಅನ್ನುವಂತಹ ವಿಚಾರವೂ ಕೂಡ ಈಗ ರಾಜ್ಯಪಾಲರ ಮುಂದೆ ಇದೆ. ಅವರಿಬ್ಬರ ವಿರುದ್ಧವೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು ಅನ್ನೋ ವಿಚಾರವೂ ಕೂಡ ಈಗ ರಾಜ್ಯಪಾಲರ ಮುಂದಿದೆ. ಸೊ ನಾವು ಇವರಿಬ್ಬರ ವಿರುದ್ಧವೂ ಏನಾದರೂ ನಾವು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರೆ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುವಂತಹ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಅಸ್ಥಿರ ಸರ್ಕಾರ ರಚನೆಯಾಗುವಂತಹ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಸರ್ಕಾರದಿಂದಲೇ ಅಜಾಗರೂಕತೆ ಸೃಷ್ಟಿಯಾಗುವಂತಹ ಸಾಧ್ಯತೆ ಇದೆ. ಅದನ್ನು ಸರ್ಕಾರದ ಸಚಿವರೊಬ್ಬರೇ ಹೇಳ್ತಾರೆ, ಬಾಂಗ್ಲಾದೇಶದ ತರಹ ನಾವು ಮಾಡ್ತೀವಿ ಅಂತ. ಸೊ ಹಾಗಾಗಿ ರಾಜ್ಯದಲ್ಲಿ ಏನಾದರೂ ಮುಂದಿನ ದಿನಗಳಲ್ಲಿ ಹೆಚ್ಚು ಕಡಿಮೆ ಆದರೆ ನೀವು ಆಳ್ವಿಕೆಯನ್ನು ಕೈಗೆತ್ತಿಕೊಳ್ಳಬೇಕು. ರಾಜ್ಯದ ಈ ಸರ್ಕಾರವನ್ನು ನೀವು ವಜಾಗೊಳಿಸಿ ನಿಮ್ಮ ಆಳ್ವಿಕೆಯನ್ನು ಅಲ್ಲಿ ಸ್ಥಾಪನೆ ಮಾಡಬೇಕು ಅನ್ನೋದರ ಶಿಫಾರಸ್ಸು ಪತ್ರವನ್ನು ಈಗ ರಾಜ್ಯಪಾಲರು ರಾಷ್ಟ್ರಪತಿಗಳ ಮೊರೆ ಹೋಗಿದ್ದಾರೆ. ಅದರ ಜೊತೆಗೆ ಸಚಿವರು ಏನೆಲ್ಲ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರಲ್ಲ ರಾಜ್ಯಪಾಲರ ವಿರುದ್ಧ, ಆ ಎಲ್ಲ ಸ್ಟೇಟ್ಮೆಂಟ್ಗಳನ್ನು ವಿತ್ ವಿಡಿಯೋ ದಾಖಲೆಗಳ ಮುಖಾಂತರವಾಗಿ ರಾಜ್ಯಪಾಲರು ಈಗ ರಾಷ್ಟ್ರಪತಿಗಳಿಗೆ ಕೊಟ್ಟಿದ್ದಾರೆ. ಸೊ ರಾಜ್ಯಪಾಲರಿಗೆ ಒತ್ತಡ ಅಂತೂ ಇದ್ದೇ ಇದೆ. ಈಗ ಎಂ ಬಿ ಪಾಟೀಲ್ ಅವರ ವಿಚಾರವಾಗಿಯೂ ಕೂಡ ಅವರು ಯೋಚನೆ ಮಾಡಬೇಕು. ಅದರ ಜೊತೆಗೆ ಬಿ ಜೆ ಪಿಯ ಕೆಲವು ರಾಜಕಾರಣಿಗಳ ವಿರುದ್ಧ ಮತ್ತು HD Kumaraswamy ಅವರ ವಿರುದ್ಧ ನೀವು ಪ್ರಾಸಿಕ್ಯೂಷನ್ಗೆ ಯಾಕೆ ಅನುಮತಿಯನ್ನು ಕೊಟ್ಟಿಲ್ಲ, ನೀವು ಕೈಗೊಂಬೆ ಆಗಿದ್ದೀರಿ ಅನ್ನುವಂತಹ ಮಹಾ ಆರೋಪವನ್ನು ಏನು ಮಾಡಿದ್ರಲ್ಲ, ಅದನ್ನು ಕೂಡ ದಾಖಲೆ ಸಮೇತ ಇದು ನಾವು ಆಲ್ರೆಡಿ ಪಾಸ್ ಮಾಡಿ ಆಗಿದೆ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಾಗಿದೆ, ಆಯಾ ತನಿಖಾ ಸಂಸ್ಥೆಗಳಿಗೆ ತನಿಖೆ ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟ ಆಗಿದೆ ಅನ್ನೋದರ ಉಲ್ಲೇಖವೂ ಕೂಡ ದಾಖಲೆ ಸಮೇತ ರಾಜ್ಯಪಾಲರು ರಾಷ್ಟ್ರಪತಿಗಳಿಗೆ ಮುಟ್ಟಿಸಿದ್ದಾರೆ. ಗೆಳೆಯರೆ, ರಾಜ್ಯಪಾಲರು ಯಾಕೆ ರಾಷ್ಟ್ರಪತಿಗಳಿಗೆ ಮುಟ್ಟಿಸಿದ್ದಾರೆ ಅನ್ನೋದರ ವಿವರಣೆಯನ್ನು ಕೊಡ್ತಾ ಹೋಗೋದಾದರೆ ಮುಂದೆ ಇದೊಂದು ಎರಡು ರೀತಿಯಾಗಿ ಇರುತ್ತೆ. ಯಾವ ತರಹ ಅಂದರೆ, ಮುಂದೆ ಏನಾದರೂ ಅಜಾಗರೂಕತೆ ಅಥವಾ ಏನಾದರೂ ಸೃಷ್ಟಿಯಾಗಿ ಬಿಟ್ಟರೆ ಇಮಿಡಿಯೇಟಾಗಿ ರಾಷ್ಟ್ರಪತಿಗಳು ಆ್ಯಕ್ಷನ್ ತಗೊಳ್ಳಿ ಅನ್ನೋ ತರಹದಲ್ಲಿ. ಮತ್ತೊಂದು ಏನು ಅಂದರೆ, ಈಗ ಕಾಂಗ್ರೆಸ್ ಹೈಕಮಾಂಡ್ ಕೂಡ ನಮ್ಮ ಸರ್ಕಾರದ ವಿರುದ್ಧ ಅಲ್ಲಿ ಬಿ ಜೆ ಪಿ ಒಂದು ರಣತಂತ್ರವನ್ನು ಹೂಡ್ತಾ ಇದೆ, ಬಿ ಜೆ ಪಿ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ ಅಂತ ರಾಷ್ಟ್ರಪತಿಗಳ ಗಮನಕ್ಕೆ ತರೋದಕ್ಕೆ ಮುಂದಾಗ್ತಾ ಇದೆ. ಹಾಗಾಗಿ ಇಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ಮೊದಲೇ ರಾಷ್ಟ್ರಪತಿಗಳಿಗೆ ಕೊಟ್ಟು ಬಿಟ್ಟರೆ ಆಯಿತು, ಅವರು ಕೂಡ ಇದರ ಬಗ್ಗೆ ಅವೇರ್ ಆಗಿರ್ತಾರೆ, ಅವೇರ್ನೆಸ್ ಇರುತ್ತೆ ಅನ್ನುವಂತಹ ಉದ್ದೇಶವೂ ಕೂಡ ಇರಬಹುದು. ಅಥವಾ ಸರ್ಕಾರದಲ್ಲಿ ಏನಾದರೂ ಅಜಾಗರೂಕತೆ, ಅಸ್ಥಿರತೆ ಏನಾದರೂ ಸೃಷ್ಟಿಯಾದರೆ ನಾಳೆ ರಾಜ್ಯಪಾಲರ ಆಳ್ವಿಕೆ ಬರಲಿ, ಸಾರಿ ರಾಷ್ಟ್ರಪತಿಗಳ ಆಳ್ವಿಕೆ ಬರಲಿ ಅನ್ನುವಂತಹ ಉದ್ದೇಶವೂ ಇರಬಹುದು ಗೆಳೆಯರೆ. ಒಟ್ಟಾರೆಯಾಗಿ ಈಗ ರಾಜ್ಯಪಾಲರ ನಡೆ ಕಾಂಗ್ರೆಸ್ ಸರ್ಕಾರವನ್ನು ಮತ್ತಷ್ಟು ಸಂಕಷ್ಟಕ್ಕೆ ಎಡೆಮಾಡಿಕೊಟ್ಟಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.